DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 1, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ 5. ಕಾರ್ತವೀರ್ಯಾರ್ಜುನನಿಗೆ ದತ್ತನ ದರ್ಶನವಾದದ್ದು ಅಲ್ಲದೆ ಆತನು ದತ್ತನಿಂದ ರಾಜನಾಗುವ ವರ ಕೇಳಿದ್ದು, ಮುಂದೊಂದು ದಿನ ಮತ್ತೆ ದತ್ತನೆಡೆಗೆ ಪಯಣ ಹಾಗೂ ಅವನಿಗೆ ದತ್ತೋಪದೇಶವಾದದ್ದು. ಗರ್ಗಮುನಿಯಿಂದ ಅತ್ರಿ ಅನಸೂಯಾನಂದನನಾದ ದತ್ತಾತ್ರೇಯನ ಸುರಸ ಚರಿತೆಯನ್ನು ಭಕ್ತಿಯಿಂದ ಆಲಿಸಿದ ಅರ್ಜುನನು ದತ್ತ ದತ್ತನೆನುತ ಕಾಡುಮೇಡುಗಳು ದಾಟಿ ಸಾಗಿಹನು ಬಹುದೂರದಲ್ಲಿ. ಕೇಳಿದನು ದಾರಿಯಲಿ ಪಶು ಪಕ್ಷಿಗಳ ಕುರಿತು ನೋಡಿದಿರಾ ದತ್ತನನ್ನು ತೋರಿರೆಂದನು ನಮ್ರತೆಯಲ್ಲಿ. ಹೀಗೆ ಅನತಿ ದೂರದಿ ಸಾಗಲು ಗೋಪಾಲಕರನ್ನು ಕೈಮುಗಿದು ದತ್ತನಿರುವ ಮೇರುಗಿರಿಗೆ ದಾರಿ ತೋರಿರೆಂದನು ಮತ್ತೆ ನಮ್ರತೆಯಲ್ಲಿ. ಆಗವರು ಹೇಳಿದರು, ಕಾಡು ಮೇಡುಗಳಾಚೆ ಸಹ್ಯಗಿರಿಯ ಸಾಲಿಹುದು, ಅದರ ಮೇರುವಿನ ಮೇಲೆ ದತ್ತನಿಹನು, ಸಾವಧಾನದಿ ಪೋಗಿರೆಂದರು ಬಾಲರು ವಿನಯದಲ್ಲಿ. ಹೀಗೆ ಸಾಗಲು ಮುಂದೆ ದತ್ತನ ಹೆಜ್ಜೆಯ ಗುರುತುಗಳು ಸಿಕ್ಕಿರಲು ಮಣಿದನು ಹರುಷದಲ್ಲಿ ಮತ್ತೆ ಉರುಳಾಡಿದನು. ಅತ್ತ ಆಕಾಶದಲ್ಲಿ ನಿಂತ ಸುರಜನರು ಹರಸಿದರು, ಧನ್ಯ ಧನ್ಯನು ನೀನೇ ಮಹಾಭಕ್ತನೆಂದು. ಹಾಗೆಯೇ ಮುಂದೆ ಮುಂದೆ ಸಾಗಿ ಸಹ್ಯಗಿರಿ ಕಂಡಿರಲು ಬಲು ಹಿಗ್ಗಿ ನಡೆದನು ಗಿರಿಯೇರಿ ಮೇಲೆ. ಮುದ್ದು ಮನೋಹರ ಮೂರ್ತಿಯ ದೂರದಿಂದಲೇ ಕಂಡು ಉರುಳಾಡಿ ಹಿಗ್ಗಿದನು ದತ್ತ ದತ್ತನೆಂದು. ದತ್ತನ ಪಾದವ ಹಿಡಿದು ಪ್ರೇಮಾಶ್ರುಗಳ ಸುರಿಸಿ ಗುರುಪಾದವ ತೊಳೆದನು ಮತ್ತೆ ಮತ್ತೆ ಭಕುತಿಯಲಿ. ಬಗೆ ಬಗೆಯ ರೂಪದಲ್ಲಿ ಅಸಹ್ಯವ ತೋರಿದನು ದತ್ತಲೀಲಾ ಮೂರ್ತಿಯು ಪರೀಕ್ಷಿಸಿ ನೋಡಿದನು. ಭಕ್ತನೇ ಗೆದ್ದಿರಲು ಬಿಗಿದಪ್ಪಿದನು ದತ್ತನು. ಪ್ರೀತಿಯಲಿ ಆಲಂಗಿಸಿ ದರುಶನವ ನೀಡಿದನು. ಹರುಷದಲ್ಲಿ ನಗುಮೊಗದಿ ಕೇಳೆಂದನು ವರವ. ಹೀಗೆ ದತ್ತನ ನಗುಮೊಗದ ಭಾಷಣವನ್ನು ಕೇಳಿದ ಕಾರ್ತವೀರ್ಯಾರ್ಜುನನು ಆನಂದ ಪುಳಕಿತನಾಗಿ ತನ್ನ ಮನದಿಂಗಿತವನ್ನು ಅರುಹಿದನು. ಹೇ ಅತ್ರಿನಂದನನೇ, ನಾನಿನಗೆ ಮರೆಯದಂತೆ ಮಾಡು, ಉತ್ತಮ ಮತಿಯ ನೀಡು, ಸತ್ಸಂಗವು ಪ್ರಾಪ್ತ ಮಾಡು, ಸಕಲೈಶ್ವರ್ಯ ಅಷ್ಟಸಿದ್ಧಿಗಳು ದೊರಕುವಂತೆ ಮಾಡು. ಅಲ್ಲದೆ ನಾನು ಬಹುಕಾಲ ರಾಜ್ಯವಾಳುವಂತೆಯೂ ಅದಕ್ಕೆ ದೇವಾನುದೇವತೆಗಳ ಸಹಾಯವಿರುವಂತೆಯೂ ವರ ನೀಡು. ನನಗೆ ಸಹಸ್ರ ಬಾಹುಗಳಿದ್ದು ನನಗಿಂತಲೂ ಪರಾಕ್ರಮಶಾಲಿಗಳು ಇನ್ನೊಬ್ಬರಿರದ ಹಾಗೆ ಮಾಡು. ಅಲ್ಲದೆ ನನ್ನನ್ನು ಎಲ್ಲರಿಗೂ ಸಮಭಾವದಿಂದ ನೋಡುವಂತೆಯೂ ಮಾಡು. ಗುರುರಾಯನೇ, ಸಮರ ಭೂಮಿಯಲ್ಲಿ ಸೆಣಸುತ್ತಿರುವಾಗಲೇ ನನಗೆ ಮರಣವಾಗಲಿ ಹಾಗೂ ನನ್ನ ಮರಣಕಾಲದಲ್ಲಿ ನಿನ್ನ ಸ್ಮರಣೆಯಾಗಿ ನಿನ್ನಲ್ಲೇ ಐಕ್ಯವಾಗುವಂತೆ ಮಾಡೆಂದೆನಲು ದತ್ತನು ಹರಸಿದನು, ಆಯಿತೆಂದನು ಹರುಷದಲ್ಲಿ. ಕಾರ್ತವೀರ್ಯಾರ್ಜುನನ ಕುರಿತು ಅತ್ರೀನಂದನನು ನಿನ್ನ ಭಕ್ತಿಗೆ ಮೆಚ್ಚಿದೆನು, ನೀನು ಸಪ್ತ ದೀಪಗಳಿಗೆ ಅಧಿಪತಿಯಾಗು ಎನ್ನುವಷ್ಟರಲ್ಲಿ ಅವನಿಗೆ ಸಹಸ್ರ ಬಾಹುಗಳುಂಟಾದವು. ಇದನ್ನು ಕಂಡ ಕಾರ್ತವೀರ್ಯನು ದತ್ತನ ಕಾಲಿಗೆರಗಲು ಪ್ರೇಮದಿಂದ ಭಕ್ತನ ಬಿಗಿದಪ್ಪಿ, ಅರ್ಜುನ ಅರ್ಜುನ ಹೋಗು, ನೇರವಾಗಿ ನಿನ್ನ ನಗರವಾದ ಮಾಹಿಷ್ಮತಿ ನಗರಕ್ಕೆ ಹೋಗು. ಅಲ್ಲಿ ನಿನಗೆ ರಾಜಾಭಿಷೇಕವಾಗಲಿ, ನೀನು ಕೇಳಿದ ಎಲ್ಲ ವರಗಳೂ ಫಲಿಸಲಿ ಹಾಗೂ ನಿನ್ನ ಭಕ್ತಿಯು ವೃದ್ಧಿಸಿ ನಿನ್ನ ಕೀರ್ತಿಯು ಆಚಂದ್ರಾರ್ಕವಾಗಲಿ ಎಂದು ಹರಸಿ ಕಳುಹಿಸಿದನು ಶಿಷ್ಯೋತ್ತಮನಿಗೆ. ಅಂತೂ ದತ್ತಗುರುವಿನ ಕೃಪಾಶೀರ್ವಾದವನ್ನು ಹೊಂದಿದ ಕಾರ್ತವೀರ್ಯನು ಮುಂದೆ ಹೆಜ್ಜೆ ಇಡಲಾಗದೆ ನೋಡಿದನು ದತ್ತಗುರು ಮೂರುತಿಯನ್ನು. ಚಿತ್ತದಲ್ಲಿ ದತ್ತನ ಧ್ಯಾನಿಸುತ್ತಾ ಒಲ್ಲದ ಮನಸ್ಸಿನಿಂದ ಕರುವು ಗೋಮಾತೆಯನ್ನಗಲುವಂತೆ, ಮಗುವು ತಾಯನ್ನಗಲುವಂತೆ ಇಲ್ಲಿ ತಾಯಿ ತಂದೆ ಇಬ್ಬರನ್ನೂ ಅಗಲುವಂತಾಯಿತು ಅರ್ಜುನನ ಸ್ಥಿತಿ. ಮತ್ತೆ ಮತ್ತೆ ತಿರುಗಿ ದತ್ತನನ್ನು ನೋಡುತ್ತಾ ರೇವಾ ನದಿ ದಡದಲ್ಲಿರುವ ತನ್ನ ಮಾಹಿಷ್ಮತಿ ನಗರಕ್ಕೆ ಸಾಗುತ್ತಾನೆ. ಅತ್ತ ಮಾಹಿಷ್ಮತಿ ನಗರವನ್ನು ಪ್ರವೇಶಿಸುತ್ತಿದ್ದಂತೆ ಪುರಜನರು ವಾದ್ಯಘೋಷಗಳೊಂದಿಗೆ ಆಗಮಿಸಿ ಅರ್ಜುನನಿಗೆ ಸಕಲ ರಾಜಮರ್ಯಾದೆಯಿಂದ ಸ್ವಾಗತಿಸಿ ಬಹು ವಿಜೃಂಭಣೆಯಿಂದ ಅವನಿಗೆ ಪಟ್ಟಾಭಿಷೇಕವನ್ನು ಮಾಡುವರು. ವಿಧಿಯುಕ್ತವಾಗಿ ರಾಜನು ಬ್ರಾಹ್ಮಣರು ಬಡಬಗ್ಗರಿಗೆ ದಾನ ಧರ್ಮಗಳನ್ನು ಮಾಡಿ ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ಬಂದ ವಸು, ರುದ್ರ, ಆದಿತ್ಯ ಮುಂತಾದ ದೇವಗಣಕ್ಕೆ ಭಕ್ತಿಯಿಂದ ಸತ್ಕರಿಸಿ ಅವರಿಂದ ಆಶೀರ್ವಾದವನ್ನು ಪಡೆದನು. ಮುಂದೆ ಮಾಘಕೃಷ್ಣ ಅಷ್ಟಮಿ ತಿಥಿಯ ದಿನವು ಅವನಿಗೆ ವರವಾದ ದಿನವಾಗಿದ್ದರಿಂದ ಪ್ರತಿ ವರ್ಷವೂ ಆ ದಿನವನ್ನು ಅನಘಾಷ್ಟಮಿ ದಿನವೆಂದು ಆಚರಿಸಿ ಅಂದು ಶ್ರೀ ದತ್ತಗುರುವನ್ನು ವಿಶೇಷವಾಗಿ ಪೂಜಿಸುತ್ತಿದ್ದನು. ಹೀಗೆ ಅತ್ರಿ ಅನಸೂಯಾತ್ಮಜನಾದ ಶ್ರೀ ದತ್ತಗುರುವಿನ ಆಶೀರ್ವಾದದಿಂದಾಗಿ ಕಾರ್ತವೀರ್ಯನು ಸಮಸ್ತ ಭೂಮಂಡಲದ ಅಧಿಪತಿಯಾದ ಜೊತೆಗೆ ಅತ್ಯಂತ ಪರಾಕ್ರಮಿಯೂ ತೇಜಸ್ವಿಯೂ ಅಲ್ಲದೆ ಭಕ್ತಿವಂತನೂ ಕೀರ್ತಿವಂತನೂ ಆಗಿ ಲೋಕವಿಖ್ಯಾತಿಯನ್ನು ಪಡೆದನು. ಇಂತು ಗುರುದತ್ತನಲ್ಲಿ ಅಪಾರವಾದ ಭಕ್ತಿಯನ್ನು ಹೊಂದಿದ್ದ ಕಾರ್ತವೀರ್ಯನು ಮಹಾತ್ಮನಂತಿದ್ದು ಮಾಯಾಜಾಲದಿಂದ ದೂರವಾಗಿದ್ದನು. ಸದಾ ವಿವೇಕದಿಂದ ವರ್ತಿಸುವವನಾದ ರಾಜನು ನಯವಿನಯದಿಂದ ನೋಡುತ್ತಿದ್ದರಿಂದ ಪ್ರಜಾಸಾಗರವು ಆನಂದಮಯವಾಗಿ ಜೀವನ ಸಾಗಿಸುತ್ತಿತ್ತು. ಯಾವುದೇ ಕ್ಷಾಮ ಡಾಮರುಗಳೂ ತಲೆದೋರದ ಸಮಸ್ತ ಭೂಮಂಡಲದೊಳಗೆ ಕಾರ್ತವೀರ್ಯನು ಸುಮಾರು 84,000 ವರ್ಷ ರಾಜ್ಯಭಾರ ಮಾಡಿದನೆಂದು ಶ್ರೀ ದತ್ತ ಮಹಾತ್ಮೆಯಿಂದ ತಿಳಿದುಬರುತ್ತದೆ. ಹೀಗೆ ಶ್ರೀ ದತ್ತನ ಅನುಗ್ರಹದಿಂದಾಗಿ ಸಪ್ತದ್ವೀಪಗಳಿಗೆ ಅಧಿಪತಿಯಾಗಿ ರಾಜ್ಯಭಾರವನ್ನು ಮಾಡುತ್ತಿದ್ದ ಕಾರ್ತವೀರ್ಯನು ಯಾವಾಗಲೂ ದತ್ತನ ಚಿಂತನೆಯಲ್ಲಿಯೇ ಕಾಲ ಕಳೆಯುತ್ತಿದ್ದನು. ಹೀಗಿರಲು ಬಹಳ ದಿನಗಳ ನಂತರ ಮುಂದೊಂದು ದಿನ ಕಾರ್ತವೀರ್ಯನು ತನ್ನ ಹಾಸಿಗೆಯಲ್ಲಿಯೇ ಏಕಾಗ್ರಸ್ಥನಾಗಿ ಕುಳಿತಿರುವಾಗ ಭಾವನಾ ಮನಸ್ಸಿನಲ್ಲಿ ಅವನಿಗೆ ವಿರಕ್ತಿಯು ಜಾಗೃತವಾಗಿ, ನಾನು ಇಲ್ಲಿಯವರೆಗೆ ಮಾಡಿದ್ದು ಯಾವ ಪುರುಷಾರ್ಥ ಸಾಧನೆಗಾಗಿ? ಕೇವಲ ಐಹಿಕ ಸುಖಕ್ಕಾಗಿ ದತ್ತನಿಗೆ ರಾಜಪದವಿಯ ವರವನ್ನು ಬೇಡಿ ಪ್ರಾಪಂಚಿಕವಾಗಿ ಬಾಳಿದೆನೇ ಹೊರತು ಪರಮಾರ್ಥ ಸಾಧಿಸಲಿಲ್ಲ. ಕುಬೇರನಲ್ಲಿಗೆ ಹೋಗಿ ಅಕ್ಕಿಯ ತೌಡನ್ನು ಬೇಡಿದಂತಾಯಿತು. ಗುರು ಸನ್ನಿಧಿಯ ಸುಖದಲ್ಲಿದ್ದು ಜ್ಞಾನ ಮಾರ್ಗವನ್ನರಸದೆ ಅಜ್ಞಾನದಲ್ಲಿ ಏನೇನೋ ವರ ಪಡೆದು ಬಹುಕಾಲದಿಂದಲೂ ವ್ಯರ್ಥ ಕಾಲಹರಣ ಮಾಡಿದೆ. ಕಣ್ಣಿದ್ದೂ ಕುರುಡನಾದೆ. ಇಲ್ಲಿ ನನ್ನನ್ನುದ್ಧರಿಸುವವರು ಯಾರೂ ಇಲ್ಲ. ಯಾರೂ ನನ್ನನ್ನು ಮುಕ್ತಿಪಥಕ್ಕೆ ಕೊಂಡೊಯ್ಯಲಾರರು. ಹೀಗೆ ತೀವ್ರ ವಿರಕ್ತಿ ಭಾವವನ್ನು ತಳೆದ ಅರ್ಜುನನು ತೆರಳಿದನು. ಕಾಳರಾತ್ರಿಯ ಮೂರು ಪ್ರಹರದಿ ಎದ್ದು ಕಾಡು ಮೇಡುಗಳ ದಾಟಿ ಮತ್ತೆ ಸಹ್ಯಗಿರಿಯೆಡೆಗೆ. ಅತ್ತ ಎಲ್ಲ ಬಲ್ಲವನಾದ ಅತ್ರಿನಂದನನು ಕೇವಲ ಭಕ್ತನ ಪರೀಕ್ಷೆಗಾಗಿ ಪೂರ್ಣ ಧ್ಯಾನದಲ್ಲಿ ಮಗ್ನನಾಗಲು ಅರ್ಜುನನು ಬಂದಿಹನು. ದತ್ತನೇಳಲೇ ಇಲ್ಲ. ಸ್ತುತಿಸುತಿಹನು. ಗುರುವರನ ನತಮಸ್ತಕನಾಗಿಹನು. ಆದರೇನು, ಗುರುವರನು ಕಣ್ತೆರೆಯಲಿಲ್ಲ. ದತ್ತ ದತ್ತ ಗುರುವೇ ಶರಣಾಗಿ ಬಂದಿಹನು. ಸರ್ವರಕ್ಷಕ ನೀನು ಕಣ್ತೆರೆದು ನೋಡೆನುತ ಅರ್ಜುನನು ಗುರುಪಾದದಿ ಉರುಳಾಡತೊಡಗಿದನು. ಹೇ ಅತ್ರಿನಂದನನೇ, ಕಾಲ ಸರ್ಪದಿಂದ ಕಚ್ಚಲ್ಪಟ್ಟ ನಾನು ಸಂಸಾರ ಸಾಗರದಲ್ಲಿ ಬಿದ್ದು ಒದ್ದಾಡಿ ಬಂದಿರುವೆನು. ಕಾಪಾಡು ಕಾಪಾಡು ಎಂದನು ಕರುಣದಲ್ಲಿ. ಅಷ್ಟರಲ್ಲಿ ರಾತ್ರಿ ಮುಗಿದು ಅತ್ತ ಬೆಳಕು ಹರಿಯುತ್ತದೆ. ಅದೇ ಸಮಯಕ್ಕೆ ಅಲ್ಲಿಗೆ ಶಾಂತತಪ ಎಂಬ ಮುನಿಯು ಮೃತ್ತಿಕೆಯಲ್ಲಿ ಜಲವನ್ನು ತುಂಬಿಕೊಂಡು ಬರಲು ಅತ್ರಿನಂದನನು ಪ್ರಾತಃವಿಧಿಗಳನ್ನಾಚರಿಸಿ ಸರೋವರದಲ್ಲಿ ಸ್ನಾನ ಮಾಡುವನು. ಅಷ್ಟರಲ್ಲಿ ದತ್ತನ ಶಿಷ್ಯನೋರ್ವನು ಬಂದು ದತ್ತಗುರುವಿಗೆ ಭಸ್ಮ ಹಾಗೂ ನಾರುಮುಡಿಯನ್ನು ನೀಡಲು ಅತ್ರಿನಂದನನು ಮತ್ತೆ ತ್ರಿಪುಂಡ್ರ ಧಾರಣೆ ಮಾಡಿ ನಾರುಮುಡಿಯನ್ನುಟ್ಟುಕೊಂಡು ಧ್ಯಾನಕ್ಕೆ ಕುಳಿತುಕೊಂಡನು. ಅರ್ಜುನನು ಖಿನ್ನನಾಗಿ ಹಾಗೆಯೇ ಕೈಜೋಡಿಸಿಕೊಂಡು ದತ್ತನೆದುರಿನಲ್ಲಿಯೇ ನಿಂತಿದ್ದನು. ಅತ್ತ ಅರ್ಜುನನ ಸ್ಥಿತಿಯನ್ನು ಕಂಡ ಶಾಂತತಪ ಮುನಿಯು ದತ್ತ ಗುರುವರನಿಗೆ ಕೈಮುಗಿದು, ಹೇ ದತ್ತರಾಯ, ಅರ್ಜುನನೆಂಬ ಭಕ್ತನೋರ್ವನು ನಿಮ್ಮ ಸಮ್ಮುಖದಲ್ಲಿ ನಿಂತು ಜಾಗರಣ ಮಾಡುತ್ತಿಹನೆಂದು ಅರ್ಜುನನತ್ತ ಸನ್ನೆ ಮಾಡಿ ತೋರಲು ಮಹಾಮಹಿಮನಾದ ದತ್ತನು ಏನು ಬೇಕು ಕೇಳೆಂದನು. ಆಗ ಅರ್ಜುನನತ್ತ ತಿರುಗಿಯೂ ನೋಡದ ದತ್ತ ಗುರುರಾಯನ ಲೀಲೆಯನ್ನು ಕಂಡ ಅರ್ಜುನನು ಮತ್ತೆ ದತ್ತ ಪಾದಗಳಿಗೆರಗಿ, ಹೇ ದತ್ತರಾಯ, ರಾಜಾಧಿರಾಜ, ನೀನೆಲ್ಲವನ್ನೂ ಅರಿತವನಾಗಿರುವೆ. ಇನ್ನೂ ನನ್ನನ್ನು ಪರೀಕ್ಷಿಸದಿರು. ನನಗೀಗ ಜ್ಞಾನದಾಹವಾಗಿದೆ. ಅದಕ್ಕೀಗ ಜ್ಞಾನಭಿಕ್ಷೆಯನ್ನು ನೀಡಿ ಉದ್ಧರಿಸು ತಂದೆ. ಅರಿಯದೆ ನಾನು ಆತ್ಮ ಸುಖವನ್ನು ಬೇಡದೆ ಐಹಿಕ ಸುಖವನ್ನು ಬೇಡಿ ಕೆಟ್ಟೆನು. ಕ್ಷಮಿಸು ಕರುಣಾಧರನೇ. ಈಗ ನೀನೇ ನನ್ನ ಕೈ ಹಿಡಿದು ಉದ್ಧರಿಸುವವನಾಗು. ತಾಯಿಯು ಸಿಟ್ಟಾಗಲು ತಂದೆಯಲ್ಲಿಗೆ ಮಗುವು ಹೋಗುವುದು, ತಂದೆಯು ಸಿಟ್ಟಾಗಲು ಮಗುವು ತಾಯಿಯಲ್ಲಿಗೆ ಹೋಗುವುದು. ಆದರೆ ಎರಡೂ ನೀನಾಗಲು ನಾನೆಲ್ಲಿಗೆ ಹೋಗಲಿ? ಅನಸೂಯಾತ್ರಿ ನಂದನನೇ, ನನ್ನನ್ನು ಉದ್ಧರಿಸಿ ನನ್ನಲ್ಲಿ ಗುರುಭಕ್ತಿಯನ್ನು ವೃದ್ಧಿಸುವಂತೆ ಮಾಡಿ ಜ್ಞಾನ ಮಾರ್ಗವನ್ನು ತೋರಿ ಕಾಪಾಡೆಂದನು ಅರ್ಜುನನು ಕರುಣದಲ್ಲಿ. ಅಂತೂ ಕಾರ್ತವೀರ್ಯಾರ್ಜುನನ ಬಹುಭಕ್ತಿಯನ್ನು ಕಂಡ ಸಾಕ್ಷಾತ್ ತ್ರೈಮೂರ್ತಿ ದತ್ತಾತ್ರೇಯನು, ಪ್ರಿಯ ಅರ್ಜುನ, ನೀನು ಪರಮ ಸಾತ್ವಿಕನೇ ಆಗಿರುವೆ. ಆದರೂ ಪ್ರಾರಬ್ಧ ಕರ್ಮಗಳಿಂದ ರಾಜ್ಯಭಾರದ ಕಾರ್ಯವನ್ನು ಅನುಭೋಗಿಸಿದೆ. ಈಗ ನಿನ್ನಲ್ಲಿ ವೈರಾಗ್ಯದ ಭಾವವು ಉಂಟಾಗಿದೆ. ನೀನೀಗ ಅದ್ವೈತ ಭಾವವನ್ನು ಹೊಂದುವವನಾಗು ಎಂದು ಅರ್ಜುನನಿಗೆ ದತ್ತನು ಪರಿಪರಿಯಾಗಿ ಉಪದೇಶವನ್ನು ಮಾಡತೊಡಗಿದನು. ಅದನ್ನು ದತ್ತ ಭಕ್ತರು ಮುಂದಿನ ಅಧ್ಯಾಯಗಳಲ್ಲಿ ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.